ಹನುಮಂತನಿಗೆ ದೊಡ್ಡ ಅವಕಾಶವನ್ನ ಅಲ್ಲಿ ಕಲ್ಪಿಸಿಕೊಡೋಕೆ Sudeep ಸರ್ ಕೂಡ ಸಹಾಯ ಆಗ್ತಿದ್ದಾರೆ. ಯಾಕೆಂದ್ರೆ Hanumantha ಈಗ ಸದ್ಯಕ್ಕೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ನಲ್ಲಿ ಬ್ಯುಸಿ ಆಗಿದ್ದಾರೆ. ಒಳ್ಳೊಳ್ಳೆ ಅವಕಾಶಗಳು ಬರ್ತಾ ಇದೆ. Sudeep ಸರ್ ಅವರ ಕಡೆಯಿಂದ ಕೂಡ ಒಂದು ಸಿನಿಮಾದಲ್ಲಿ ಆಡೋಕೆ ಕೂಡ ಅವಕಾಶ ಸಿಗೋಕೆ ಅತಿ ಶೀಘ್ರದಲ್ಲೇ ಕಾಯ್ತದೆ. ಯಾಕೆಂದ್ರೆ Hanumantha ತುಂಬಾ ಚೆನ್ನಾಗಿ ಹಾಡನ್ನ ಆಡ್ತಾರೆ. ಹೆಚ್ಚಾಗಿ ಉತ್ತರ ಕರ್ನಾಟಕದ ಸಾಂಗ್ ಅನ್ನು ಅವ್ರು ಸೆಲೆಕ್ಟ್ ಮಾಡಿ ಆಡುವಂತ. ಸೊ ಹೀಗಾಗಿ Sudeep ಸರ್ಗೆ ಬಹಳಷ್ಟು ಇಷ್ಟ ಇವರ ಹಾಡುಗಳು ಅಂದ್ರೆ. ಬಿಗ್ ಬಾಸ್ ಮನೆಯೊಳಗಡೆ ಕೂಡ ಅಷ್ಟೇ ಭಜನೆ ಎಲ್ಲವನ್ನು ಕೂಡ ಮಾಡ್ತಾರೆ. ಅದಂತೂ ತುಂಬಾನೇ ಇಷ್ಟ ಆಗೋದು Sudeep ಸರ್ಗಂತೂ, ಅದೊಂದು ಅದ್ಭುತ ಮೆಮೊರಿ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಹನುಮಂತನ ಒಂದು ಹಾಡುಗಳು ಯಾವುದೇ ಹಾಡು ಆಡಿದ್ರು ಕೂಡ Hanumantha ತುಂಬಾ ಚೆನ್ನಾಗಿ ಆಡ್ತಾರೆ, ಸ್ಪಷ್ಟವಾಗಿರುತ್ತೆ. ಸೊ ಹೀಗಾಗಿ Sudeep ಸರ್ಗೆ ಬಹಳಷ್ಟು ಇಷ್ಟ. ಹನುಮಂತನ ಒಂದೆರಡು ಸತಿ ಮುಂಚೆನೂ ಕೂಡ ಮೀಟ್ ಆಗಿದ್ರು. ಬಿಗ್ ಬಾಸ್ ಬಳಿಕ ಸ್ವಲ್ಪ ಟಚ್ ನಲ್ಲಿ ಇದ್ದಾರೆ, ಚಿರಪರಿಚಯ ಆಗಿದ್ದಾರಲ್ಲ. ಸೊ ಹಾಗಾಗಿ Hanumantha ಕೂಡ ಅಷ್ಟೇನೆ ಚೆನ್ನಾಗಿ ಕಲಿತು ಅವರ ಒಂದು ಮಾರ್ಗದರ್ಶನದಲ್ಲಿಯೇ ಗೆದ್ದಿರುವಂತದ್ದು. ಬಿಗ್ ಬಾಸ್ ಗೆಲ್ತಾರೆ ಅಂತ Sudeep ಸರ್ಗೂ ಕೂಡ ಗೊತ್ತಿರ್ಲಿಲ್ಲ, ಅವರು ಕೂಡ ನಿರೀಕ್ಷಣೆ ಸಹ ಮಾಡಿರ್ಲಿಲ್ಲ. ಬಟ್ ಅವರು ಗೆದ್ದಿದ್ದಾರೆ. ಹನುಮಂತನನ್ನ ಕಂಡ್ರೆ ಈಗ Sudeep ಸರ್ಗೂ ಕೂಡ ಇಷ್ಟ. ಸಿನಿಮಾದಲ್ಲಿ ಆಡೋಕೆ ಅವಕಾಶವನ್ನು ಕೂಡ ಕಲ್ಪಿಸಿ ಕೊಡಕ್ಕೆ ಮುಂದಾಗಿದ್ದಾರೆ. ನಿಜಕ್ಕೂ ಇದಕ್ಕಿಂತ ಗುಡ್ ನ್ಯೂಸ್ ಇನ್ನೇನ್ ಬೇಕಲ್ವಾ? ಇಷ್ಟೊಂದು ದೊಡ್ಡ ಗುಡ್ ನ್ಯೂಸ್, ಇಷ್ಟೊಂದು ದೊಡ್ಡ ಅವಕಾಶ ಸಿಕ್ಕಿದೆ, ಯಾರಿಗ್ ತಾನೇ ಖುಷಿ ಆಗೋದು, ಯಾರ್ ತಾನೇ ಬೇಡ ಅಂತಾರೆ. ನಿಜ ಬಹಳಷ್ಟು ರೀತಿಯಲ್ಲಿ ಹನುಮಂತಗೆ ಖುಷಿ, ಹ್ಯಾಪಿ ಹ್ಯಾಪಿ ಆಗಿದ್ದಾರೆ. ಈಗ ಹೊಸ ಶೋನಲ್ಲೂ ಬೇರೆ ಕಾಣಿಸ್ಕೊತಿದ್ದಾರೆ, ಬ್ಯುಸಿ ಆಗಿದ್ದಾರೆ. ಜೊತೆಗೆ ಈ ರೀತಿ ಸಿನಿಮಾ ಅವಕಾಶ ಕೂಡ ಸಿಗುತ್ತಿದ್ದು ನೆಕ್ಸ್ಟ್ ಲೆವೆಲ್ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು.